Hi friends, welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇವತ್ತು ನಾನು ನಿಮಗೆ 2 ಎಳೆಯ ಮಾಂಗಲ್ಯ ಚೈನ್ಗಳನ್ನ ತೋರಿಸ್ತಾ ಇದ್ದೀನಿ. ಸೊ ಈ ಮಾಂಗಲ್ಯ ಚೈನ್ಗಳು ನಿಮಗೆ 9 ಗ್ರಾಮ್ ಇಂದ ಇರುವಂತಹ 2 ಲೇಯರ್ 916 ಮಾಂಗಲ್ಯ ಚೈನ್ಗಳನ್ನ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತಹ ಕಲೆಕ್ಷನ್ಗಳನ್ನ ತೋರಿಸ್ತಾ ಇದ್ದೀನಿ. ಎಷ್ಟು ಗ್ರಾಮ್ ಇದೆ ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಹಾಗೇನೆ ಲೆಂತ್ ಕೂಡ ಎಷ್ಟು ಉದ್ದ ಬರುತ್ತೆ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥದ್ದು ತುಂಬಾ ಜನಕ್ಕೆ ಆಸೆ ಇರುತ್ತೆ, 2 ಲೇಯರ್ಸ್ ಮಾಂಗಲ್ಯ ಚೈನ್ಗಳನ್ನ ತಗೋಬೇಕು ಅಥವಾ ಡೈಲಿ ವೇರ್ಗೆ ತಗೋಬೇಕು ಅಂತ ಮಾಂಗಲ್ಯ ಚೈನ್ಗಳನ್ನ ಯೋಚನೆ ಮಾಡ್ತಾ ಇರ್ತೀರಾ, ಕಡಿಮೆ ಲೈಟ್ ವೈಟ್ ಗ್ರಾಮ್ ಅಲ್ಲಿ ಇರುವಂತದ್ದು. ಸೊ ಈ ವಿಡಿಯೋದಲ್ಲಿ ನಾನು ನಿಮಗೆ ಲೈಟ್ ವೈಟ್ ಆಗಿರುವಂತಹ ಮಾಂಗಲ್ಯ ಚೈನ್ಗಳನ್ನ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತಹ ಕಲೆಕ್ಷನ್ಗಳನ್ನ ತೋರಿಸ್ತೀನಿ. ಸೊ ನಿಮ್ಗೆ ಏನಾದ್ರೂ ಈ ಮಾಂಗಲ್ಯ ಚೈನ್ಗಳು ಇಷ್ಟ ಆದ್ರೆ ಸೊ ನೀವು ನಾನು ತೋರಿಸ್ಕೊಟ್ಟಿರುವಂತಹ ಜ್ಯುವೆಲರಿಯಲ್ಲಿ ಹೋಗಿ ಡೈರೆಕ್ಟ್ ಆಗಿ ಪರ್ಚೇಸ್ ಮಾಡ್ಬೋದು, ಅಥವಾ ಸೊ ನಿಮ್ಗೆ ಇಷ್ಟವಾಗಿರುವಂತಹ ಜ್ಯುವೆಲರಿಯ ಸ್ಕ್ರೀನ್ ಶಾಟ್ ತಗೊಂಡು ನಿಮ್ಮ ಹತ್ತಿರದಲ್ಲಿರುವಂತಹ ಜ್ಯುವೆಲರಿ ಶಾಪಲ್ಲೂ ಕೂಡ ಮಾಡಿಸ್ಕೊಳ್ಬೋದು ಸ್ನೇಹಿತರೆ. ಹಾಗೆ ನಾನು ತೋರಿಸ್ತಾ ಇರುವ ಪ್ರತಿಯೊಂದು ಜ್ಯುವೆಲರಿ ಕೂಡ 916 ಆಗಿರುತ್ತೆ. ತುಂಬಾ ಜನ ಜ್ಯುವೆಲರಿಗಳನ್ನ ತೋರಿಸಿದಾಗ ಇದಕ್ಕೆ ಎಷ್ಟು ಪ್ರೈಸ್ ಆಗುತ್ತೆ ಅಂತ ಕೇಳ್ತೀರಾ. ಸೊ ಈ ಪ್ರೈಸ್ ನ ಎಕ್ಸಾಕ್ಟ್ ಆಗಿ ನಾನು ಹೇಳಕ್ಕಾಗಲ್ಲ, ಯಾಕಂದ್ರೆ ಒಬ್ರೊಬ್ರು ಒಂದೊಂದ್ ದಿನ ವಿಡಿಯೋನ ನೋಡ್ಬೋದು. ಯಾಕೆಂದ್ರೆ day by day gold rate ಏನಾಗಿರುತ್ತೆ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ಹಾಗೇನೆ ಈಗ ನೋಡ್ಬೋದು ನಿಮ್ಗೆ ವೇಸ್ಟೇಜ್ ಚಾರ್ಜ್ ಹಾಕ್ತಾರೆ, ಹಾಗೇನೆ gold ಅಲ್ಲಿ ತಗೊಳಕ್ ಹೋದಾಗ ಹಾಗೇನೆ ನಮ್ಗೆ ಕೂಲಿ ಚಾರ್ಜ್ ಅನ್ನ ಹಾಕ್ತಾರೆ. ಈ ತರ ಮಾಡಿದಾಗ ನಮ್ಗೆ ಇದೇ ಎಕ್ಸೈಟ್ ಆಗಿ ಇಷ್ಟೇ ರೇಟ್ ಆಗತ್ತೆ ಅಂತ ಹೇಳಕ್ಕಾಗಲ್ಲ, ಯಾಕಂದ್ರೆ ಅವತ್ತಿನ ದಿನ ಅಷ್ಟೇ ರೇಟ್ ಇರೋದಿಲ್ಲ. ಹಾಗೇನೆ ಸೊ ಅದಕ್ಕೋಸ್ಕರ ನಾನು ಎಷ್ಟು ಗ್ರಾಮ್ ಇದೆ ಅಂತ ಹೇಳ್ತೀನಿ. ನಿಮ್ಗೆ ಆರಾಮಾಗಿ ಗೂಗಲ್ ಅಲ್ಲಿ ನೀವು ಸರ್ಚ್ ಮಾಡಿದ್ರೆ ಟುಡೇ gold ರೇಟ್ ನ 24 ಕ್ಯಾರೆಟ್ ಅಂತ ಚೆಕ್ ಮಾಡಿದ್ರೆ ಆರಾಮಾಗಿ ಸಿಗತ್ತೆ. ಅದ್ರ ಕ್ಯಾಲ್ಕುಲೇಟ್ ಮಾಡಿದ್ರೆ ನಿಮ್ಗೆ ಆರಾಮಾಗಿ ಗೊತ್ತಾಗತ್ತೆ. ಸೊ ಇವತ್ತು ನಾನು ನಿಮ್ಗೆ ಸಾಕಷ್ಟು ಪೂರ್ತಿ ಚೈನ್ ಇರುವಂತದ್ದು ತೋರಿಸ್ತೀನಿ, ಹಾಗೇನೆ ಕರಿಮಣಿ ಮತ್ತೆ ಚೈನ್ ಇರುವಂತದ್ದು ತೋರಿಸ್ತೀನಿ, ಶಾರ್ಟ್ ಮಾಂಗಲ್ಯ ಚೈನ್ಗಳನ್ನ ತೋರಿಸ್ತೀನಿ, ಸಿಂಗಲ್ ಲೇಯರ್ದು ಕೂಡ ತೋರಿಸ್ತೀನಿ. ಸೊ ನಾನು ಇವತ್ತು 8 ಗ್ರಾಮಿಂದ ತೋರಿಸ್ತೀನಿ, ಬಟ್ ಇಲ್ಲಿ 9 ಗ್ರಾಮಿಂದ ಜಾಸ್ತಿ ಮಾಂಗಲ್ಯ ಚೈನ್ಗಳಿದೆ 2 ಲೇಯರ್ಸ್ ಅಲ್ಲಿ. ಸೊ ಡೈಲಿ ವೇರ್ ಮಾಡ್ಲಿಕ್ಕೆ, ಹಾಗೇನೆ ಫಂಕ್ಷನ್ಗಳಿಗೆ ಹಾಕ್ಲಿಕ್ಕೆ, ಪೆಂಡೆಂಟ್ ಇರುವಂತದ್ದು ಎಲ್ಲಾ ರೀತಿಯ ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ಗಳನ್ನ ತೋರಿಸ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಹಾಗೇನೆ ಸೊ ನೀವೇನಾದ್ರೂ ಈ ಹೊಸ ವರ್ಷದ ಟೈಮಲ್ಲಿ ಹೊಸ ಮಾಂಗಲ್ಯ ಚೈನ್ಗಳನ್ನ ಡಿಸೈನ್ ಚೇಂಜ್ ಮಾಡಿಸುವಂತದ್ದು ಇರ್ಬೋದು, ಅಥವಾ ಲೈಟ್ ವೈಟ್ ಆಗಿ ಮಾಡಿಸ್ಬೇಕು, ಇನ್ನೊಂದು mangalya chain ಇರ್ಲಿ ಅಂತ ಯೋಚನೆ ಮಾಡ್ತಾ ಇದ್ರೆ ಈ ವಿಡಿಯೋನ ಸಾಧ್ಯವಾದಷ್ಟು ಶೇರ್ ಮಾಡಿ. ಖಂಡಿತ ನಿಮ್ಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ನಿಮ್ಗೆ ಏನಾದ್ರೂ ಗೊಂದಲಗಳಿದ್ರೆ ಖಂಡಿತ ಕಮೆಂಟ್ ಮಾಡಿ, ಖಂಡಿತ ರಿಪ್ಲೈ ಮಾಡ್ತೀನಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರು ಹೊಸಬ್ರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ನ ನೋಡಿ, ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ. ಕಡಿಮೆ ಗ್ರಾಮಲ್ಲಿ mangalya ಚೈನ್ನ ತಗೊಳ್ಬೇಕು ಅಂತ ಇರೋರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ. ಸೊ ಎಲ್ಲರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ನೋಡ್ತಾ ಇರ್ಬೋದು, ನಾನು ಇಲ್ಲಿ ತೋರಿಸ್ತಾ ಇರುವಂಥ ಈ ಮಾಂಗಲ್ಯ ಚೈನಿನ ವೆಯ್ಟ್ ಬಂದ್ಬಿಟ್ಟು 14 ಗ್ರಾಮಲ್ಲಿ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ. ಇದೆಲ್ಲವೂ ಕೂಡ 916 ಜ್ಯುವೆಲರಿ. ಹಾಗೇನೆ ನೋಡ್ಬೋದು, ಇದರಲ್ಲಿ ನಿಮಗೆ ಚಿಕ್ಕ ಚಿಕ್ಕದಾಗಿರುವಂಥ ಕರಿಮಣಿ ಇರುವಂಥದ್ದು, ಹಾಗೇನೆ ಮಧ್ಯದಲ್ಲಿ ಬಂಗಾರದ ಗುಂಡುಗಳಿದೆ. ತುಂಬ ಲೆಂತ್ ಕೂಡ ಇರುತ್ತೆ ಸ್ನೇಹಿತರೆ, ತುಂಬಾನೇ ಚೆನ್ನಾಗಿದೆ.
ಸ್ನೇಹಿತರೆ, ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂತಹ ಮಾಂಗಲ್ಯ ಚೈನ್ನ ನೋಡಿ. ಇದು ನಿಮಗೆ 50 ಗ್ರಾಮಲ್ಲಿ ಬರುವಂತಹ 2 ಎಳೆಯ ಮಾಂಗಲ್ಯ ಚೈನು. ಹಾಗೆ ಪೂರ್ತಿಯಾಗಿ ನಿಮಗೆ ಇದು ಚೈನಲ್ಲಿ ಬರುತ್ತೆ. ಮಧ್ಯ ಮಧ್ಯದಲ್ಲಿ ಮಾತ್ರ ನಿಮಗೆ ಕರಿಮಣಿ ಬರುವಂಥದ್ದು ನೋಡ್ಬೋದು. 2 ಸೈಡ್ ಬರುತ್ತೆ. ಆದರೆ ಇದನ್ನ ನೀವು ನೋಡುವಿ, ತುಂಬ ಜನಕ್ಕೆ ಪೂರ್ತಿ ಮಾಂಗಲ್ಯ ಚೈನಲ್ಲಿ ಇದ್ರೆ ಇಷ್ಟ ಆಗುತ್ತೆ, ಕೆಲವರಿಗೆ ಕರಿಮಣಿ ಇದ್ರೆ ಇಷ್ಟ ಆಗುತ್ತೆ. ತುಂಬಾ ಚೆನ್ನಾಗಿದೆ, ಡಿಸೈನ್ ಕೂಡ ತುಂಬಾ ಯುನೀಕ್ ಆಗಿದೆ. ಲೈಟ್ ವೈಟ್ ಅಲ್ಲಿ 50 ಗ್ರಾಮ್ಸ್ ಅಲ್ಲಿ ಇರುವಂತದ್ದು. ಸ್ನೇಹಿತರೆ, ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂತಹ 2 ಎಳೆಯ ಮಾಂಗಲ್ಯ ಚೈನು 20 ಗ್ರಾಮ್ಸ್ ಅಲ್ಲಿ ಇರುವಂತಹ 2 ಎಳೆಯ ಮಾಂಗಲ್ಯ ಚೈನು. ಇದರಲ್ಲಿ ನಿಮ್ಗೆ ನೋಡ್ಬೋದು, ಅರ್ಧ ಇಂಚಿನಷ್ಟು ಚೈನ್ ಬಂದ್ರೆ ಇನ್ನು ಅರ್ಧ ಇಂಚಿನಷ್ಟು ಕರಿಮಣಿ ಬರುವಂತದ್ದು. ತುಂಬಾ ಚೆನ್ನಾಗಿ ಕಾಣುತ್ತೆ. ಲೆಂತ್ ಕೂಡ ತುಂಬಾ ಚೆನ್ನಾಗಿದೆ. ನೋಡ್ಬೋದು ಎಷ್ಟು ಕಡಿಮೆ ಗ್ರಾಮಲ್ಲಿ 2 ಎಳೆಯ ಮಾಂಗಲ್ಯ ಚೈನ್ನ ತಗೋಬಹುದು ಅಂತ ಹೇಳಿ ಸ್ನೇಹಿತರೆ. ಈಗ ನಾನು ತೋರಿಸ್ತಾ ಇರುವಂತಹ ಮಾಂಗಲ್ಯ ಚೈನು 11 ಗ್ರಾಮಲ್ಲಿ ಇರುವಂತಹ 2 ಎಳೆಯ ಮಾಂಗಲ್ಯ ಚೈನು. ಇದರಲ್ಲಿ ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ, ಪೂರ್ತಿಯಾಗಿ ಇದೆಲ್ಲವೂ ಕೂಡ ಚಿನ್ನದಿಂದನೇ ಸುರಿದಿರುವಂಥದ್ದು. ತುಂಬಾ ಜನಕ್ಕೆ ಈ ರೀತಿ ಕರಿಮಣಿ ಇರುವಂತಹ ಮಾಂಗಲ್ಯ ಚೈನು ಇಷ್ಟಪಡ್ತಾರೆ, ಅಂಥವ್ರು ಡೆಫಿನೆಟ್ಲಿ ಆಗಿ ತಗೋಬಹುದು. ಹಾಗೆ ಚಿಕ್ಕ ಚಿಕ್ಕದಾಗಿರುವಂತಹ ಬಂಗಾರದ ಗುಂಡುಗಳಿದೆ, ನೋಡ್ಲಿಕ್ಕೂ ಕೂಡ ತುಂಬಾ ಚೆನ್ನಾಗಿದೆ, ಹಾಕೊಂಡಾಗ ತುಂಬಾ ಗ್ರ್ಯಾಂಡ್ ಆಗಿ ಕಾಣುತ್ತೆ. ಸ್ನೇಹಿತರೆ, ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂತಹ ಮಾಂಗಲ್ಯ ಚೈನು ಸೊ 2 ಎಳೆಯಲ್ಲಿರುವಂತಹ ಮಾಂಗಲ್ಯ ಚೈನು 45 ಗ್ರಾಮಿನಲ್ಲಿದೆ, ನೀವು ನೋಡ್ತಾ ಇರ್ಬೋದು. ಸೊ ಇದರಲ್ಲಿ ಯಾವುದೇ ರೀತಿಯಾಗಿ ಕರಿಮಣಿ ಇಲ್ಲ, ಪೂರ್ತಿಯಾಗಿ ಚೈನ್ ಇದೆ. ಜೊತೆಗೆ ನೋಡ್ಬೋದು ಸ್ನೇಹಿತರೆ, ತುಂಬಾ ಚೆನ್ನಾಗಿದೆ. ಸೊ ತುಂಬಾ ಜನ ಕೇಳ್ತೀರಾ ಪೂರ್ತಿ ಪ್ಲೈನಲ್ಲಿರುವಂಥದ್ದು, ಕರಿಮಣಿ ಇರುವಂಥದ್ದು ತೋರಿಸಿ ಅಂತ. ನೋಡ್ಬೋದು ಎಷ್ಟು ಚೆನ್ನಾಗಿದೆ. ಸ್ನೇಹಿತರೆ, ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂತಹ ಮಾಂಗಲ್ಯ ಚೈನು 6 ಗ್ರಾಮಲ್ಲಿ ಇರುವಂತಹ ಮಾಂಗಲ್ಯ ಚೈನು. ಸೊ ಇದು ನಿಮಗೆ 2 ಲೇಯರ್ಸ್ ಅಲ್ಲಿ ಇದೆ, ನೋಡ್ಬೋದು ಹೇಗಿದೆ ಅಂತ, ಡಿಫ್ರೆಂಟ್ ಆಗಿದೆ, ತುಂಬಾನೇ ಚೆನ್ನಾಗಿದೆ. ಸ್ನೇಹಿತರೆ, ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂತಹ ಮಾಂಗಲ್ಯ ಚೈನು 7 ಗ್ರಾಮ್ 800 ಮಿಲಿಯಲ್ಲಿರುವಂತಹ ಮಾಂಗಲ್ಯ ಚೈನು. ಸೊ ಡೈಲಿ ವೇರ್ ಮಾಡಲಿಕ್ಕೆ ತುಂಬ ಚೆನ್ನಾಗಿದೆ. ಹಾಗೆಯೇ ಆಫೀಸ್ ವೇರ್ ಮಾಡುವಂಥವ್ರು, ಇದಕ್ಕೆ ಪೆಂಡೆಂಟ್ ಬರುತ್ತೆ. ಸೊ ನಿಮಗೆ ಪೆಂಡೆಂಟ್ ಬೇಡ ಅಂದರೆ ಇನ್ನೂ ಕೂಡ ಕಡಿಮೆ ಗ್ರಾಮಲ್ಲೇ ಆಗುತ್ತೆ. ಸೊ ಇದಕ್ಕೆ ನೀವು ಮಾಂಗಲ್ಯವನ್ನು ಫಿಕ್ಸ್ ಮಾಡಿ ಹಾಕೋಬೋದು. ಜೀನ್ಸ್ಗಳ ಜೊತೆಗೆ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ನಾನು ನಿಮಗೆ ಏನು ಫಸ್ಟ್ 6 ಗ್ರಾಮಲ್ಲಿ ತೋರಿಸ್ತೆ ಅದೇ ರೀತಿಯಲ್ಲಿ ಸೊ ನಿಮಗೆ ಇದು ಒಂದು ಲೇಯರಲ್ಲಿ ಬರುವಂತಹ ಮಾಂಗಲ್ಯ ಚೈನು ತುಂಬಾನೇ ಗ್ರ್ಯಾಂಡ್ ಆಗಿ ಲುಕ್ ಆಗಿ ಕಾಣುತ್ತೆ. ನೆಕ್ಸ್ಟ್ ತೋರಿಸ್ತಾ ಇರುವಂತಹ 25 ಗ್ರಾಮಲ್ಲಿ ಇರುವಂತಹ 2 ಲೇಯರ್ಸ್ ಮಾಂಗಲ್ಯ ಚೈನು ನೋಡ್ಬೋದು ಸ್ನೇಹಿತರೆ. ಯಾವುದೇ ರೀತಿ ನಿಮಗೆ ಇಲ್ಲಿ ಕರಿಮಣಿ ಬರೋದಿಲ್ಲ, ಪೂರ್ತಿಯಾಗಿ ಚೈನ್ ಇದೆ. ಡಿಸೈನ್ ಅನ್ನ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಸೊ ನಿಮ್ಗೇನಾದ್ರೂ ಇಷ್ಟ ಆದ್ರೆ ಈ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕಾಲ್ ಮಾಡಿ ಡೈರೆಕ್ಟಾಗಿ ಶಾಪಲ್ಲಿ ಹೋಗಿ ವಿಸಿಟ್ ಮಾಡಿ ಪ್ರತಿಯೊಂದು ಜ್ಯುವೆಲರಿಗಳು ಇಷ್ಟ ಆದಲ್ಲಿ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ಅಥವಾ ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ವಾ ಸ್ಕ್ರೀನ್ ಶಾಟ್ನ, ಸೊ ಇದನ್ನ ತಗೊಂಡು ನಿಮ್ಮ ಹತ್ತಿರದಲ್ಲಿರುವಂತಹ ಜ್ಯುವೆಲರಿ ಶಾಪಿಗೆ ಹೋಗಿ ನೀವು ಇದೇ ಥರ ಜ್ಯುವೆಲರಿಯನ್ನು ಮಾಡಿಸ್ಕೊಳ್ಬೋದು ಸ್ನೇಹಿತರೆ. ಸೊ ಇವೆಲ್ಲವೂ ಕೂಡ 916 ಜ್ಯುವೆಲರಿ.
ಸೊ ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ಸೇಮ್ ಡಿಸೈನಲ್ಲೇ 30 ಗ್ರಾಮ್ಸಲ್ಲಿ ಇರುವಂಥ 2 ಲೇಯರ್ಸ್ ಜ್ಯುವೆಲರಿ ಸ್ನೇಹಿತರೆ. ನೋಡ್ಬೋದು, ಇದು ಕೂಡ ಹಾಗೇನೆ ತುಂಬ ಚೆನ್ನಾಗಿದೆ. ನೋಡಲಿಕ್ಕೆ ತುಂಬ ಬ್ರೈಟ್ ಆಗಿ ಕಾಣುತ್ತೆ. ಹಾಗೇನೆ 2 ಲೇಯರ್ಸ್ ಅಲ್ಲಿ ಇರೋದ್ರಿಂದ ತುಂಬ ಯುನೀಕ್ ಆಗಿ ಕಾಣುತ್ತೆ. ಯಾವುದೇ ರೀತಿಯಾಗಿ ನಿಮಗೆ ಇಲ್ಲಿ ಕರಿಮಣಿ ಕೂಡ ಬಂದಿಲ್ಲ, ತುಂಬಾನೇ ಚೆನ್ನಾಗಿದೆ ಸ್ನೇಹಿತರೆ. ನೆಕ್ಸ್ಟ್ ತೋರಿಸ್ತಾ ಇರುವಂತಹ mangalya ಚೈನು ನೋಡ್ಬೋದು, 35 to 40 grams ಅಲ್ಲಿ ಇರುವಂತಹ ಸಿಂಗಲ್ ಲೇಯರ್ ನಿಮಗೆ mangalya ಚೈನು. ಈಗ ಒಂದು ಟ್ರೆಂಡ್ಲಿ ಆಗಿರುವಂತಹ mangalya ಚೈನ್ ಡಿಸೈನ್ ಅಂತಾನೆ ಹೇಳ್ಬೋದು. ಸೈಡಲ್ಲಿ ನಿಮಗೆ ಪೆಂಡೆಂಟ್ ಬರುತ್ತೆ, ಲಕ್ಷ್ಮಿ ಪೆಂಡೆಂಟ್ ಬೇಕಾದ್ರೆ ಲಕ್ಷ್ಮಿ ಪೆಂಡೆಂಟು. ಹಾಗೆ ನೋಡ್ಬೋದು ವೈಟ್ ಸ್ಟೋನಲ್ಲಿ ಬೇಕಾದ್ರೆ ವೈಟ್ ಸ್ಟೋನು, ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಪಿಕಾಕ್ ಡಿಸೈನ್ ಕೂಡ ಇದೆ. ಸೊ ಇದು ನೋಡ್ಬೋದು 35 to 40 ಗ್ರಾಮ್ಸಲ್ಲಿ ಬರುತ್ತೆ. ಸೊ ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ. ಈಗ ತುಂಬ ಜನ ಈ ಥರ mangalya ಚೈನ್ಗಳನ್ನ ತುಂಬಾನೇ ಲೈಕ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ನಿಮಗೆ ಯಾವುದು ಇಷ್ಟ ಆಯಿತು ಹೇಳಿ ಸ್ನೇಹಿತರೆ. ಸ್ನೇಹಿತರೆ, ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು mangalya ಚೈನ್ ಬಂದ್ಬಿಟ್ಟು 45 ಗ್ರಾಮ್ಸಲ್ಲಿ ಇರುವಂಥದ್ದು. ಇದರಲ್ಲೂ ನೋಡ್ಬೋದು ಯಾವುದೇ ರೀತಿ ಕರಿಮಣಿ ಇಲ್ಲ, ಸೇಮ್ ಹಾಗೇನೆ ಇರುವಂಥದ್ದು. ತುಂಬ ಚೆನ್ನಾಗಿದೆ, ನೋಡ್ಲಿಕ್ಕೂ ಕೂಡ ತುಂಬಾನೇ ಗ್ರ್ಯಾಂಡ್ ಆಗಿರುವಂತಹ ಲುಕ್ಕನ್ನು ಕೊಡತ್ತೆ ಸ್ನೇಹಿತರೆ. ಸ್ನೇಹಿತರೆ, ನೆಕ್ಸ್ಟ್ ನೀವು ನೋಡಿದ್ರಲ್ಲ ಈ 25 ಗ್ರಾಮ್ಸಲ್ಲಿ ಇರುವಂಥ ಜ್ಯುವೆಲರಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಈ mangalya ಚೈನ್ಗಳೆಲ್ಲವೂ ಕೂಡ ಕಡಿಮೆ ಗ್ರಾಮಲ್ಲಿರುವಂತಹ mangalya ಚೈನ್ ಅಂತಲೇ ಹೇಳ್ಬೋದು. ಹಾಗೆಯೇ ಲೈಟ್ ವೈಟ್ mangalya ಚೈನ್ಗಳು ತುಂಬ ಚೆನ್ನಾಗಿದೆ, ನೋಡ್ಲಿಕ್ಕೂ ಕೂಡ ತುಂಬ ಯುನೀಕ್ ಆಗಿ ಕಾಣುತ್ತೆ. ಸೊ ನಿಮಗೆ ಯಾವ mangalya ಚೈನ್ ಇಷ್ಟ ಆಯಿತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಹಾಗೆ ನಿಮಗೆ ಇಷ್ಟ ಆದಲ್ಲಿ ಡೈರೆಕ್ಟಾಗಿ ಹೋಗಿ ಪರ್ಚೇಸ್ ಮಾಡಿ ಅಥವಾ ಹೊಸ mangalya ಚೈನ್ಗಳನ್ನ ಮಾಡಿಸ್ಕೊಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಈ mangalya ಚೈನ್ ಬಂದ್ಬಿಟ್ಟು 25 ಗ್ರಾಮ್ಸಲ್ಲೇ ಇರುವಂಥದ್ದು. ಡಿಸೈನ್ ಬೇರೆ ನೋಡ್ಬೋದು. ಹಾಗೆ ನಾನು ತೋರಿಸ್ತಿರುವಂಥ ಫಸ್ಟ್ ಡಿಸೈನ್ ಏನಿದೆ ಇದು ಬೇರೆ ಶಾಪ್ ಡಿಸೈನ್, ಹಾಗೆ ಈಗ ತೋರಿಸ್ತಾ ಇರುವಂಥದ್ದು ಬೇರೆ ಶಾಪಿನ ಡಿಸೈನು. ಸೊ ನಿಮಗೆ ಎಲ್ಲಿ ಬೇಕಾದರೂ ಈ ಡಿಸೈನ್ಗಳು ಸಿಗತ್ತೆ, ತುಂಬಾ ಚೆನ್ನಾಗಿರತ್ತೆ ಅಂತಲೇ ಹೇಳ್ಬೋದು. ಹಾಗೆ ಸ್ನೇಹಿತರೆ, ನಿಮಗೆ ಯಾವ mangalya ಚೈನ್ ಇಷ್ಟ ಆಯಿತು ಅನ್ನೋದನ್ನ ನನಗೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಇಷ್ಟ ಆದಲ್ಲಿ ನಿಮಗೆ ಖಂಡಿತವಾಗ್ಲೂ ಹೋಗಿ ಪರ್ಚೇಸ್ ಮಾಡಿ ಅಂತ ಹೇಳ್ತೀನಿ. ಹಾಗೆಯೇ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಲಾಂಗ್ ಹಾರಗಳದ್ದು ನಿಮಗೆ ಯಾವ ರೀತಿ mangalya ಚೈನ್ಗಳು ಇಷ್ಟ ಆಗುತ್ತೆ ಅಂತ ಕಮೆಂಟ್ ಮಾಡಿ. ಅದೇ ರೀತಿಯ mangalya ಚೈನ್ಗಳ ಡಿಸೈನ್ಗಳನ್ನು ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತೀನಿ. ಅದೇ ರೀತಿಯಾಗಿ ಸ್ನೇಹಿತರೆ, ಇವೆಲ್ಲವೂ ಕೂಡ 916 ಜ್ಯುವೆಲರಿಗಳು ಅಂತಲೇ ಹೇಳ್ಬೋದು.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಸೊ ಎಷ್ಟು ಕಡಿಮೆ ಗ್ರಾಮಲ್ಲಿ ಇರುವಂತಹ mangalya ಚೈನ್ಗಳು. ಸೊ ನಿಮಗೆ ಯಾವ mangalya ಚೈನ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಸೊ ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಲಾಂಗ್ ಹಾರಗಳು, necklace ಗಳನ್ನ ಎಲ್ಲವನ್ನು ಕೂಡ ತೋರಿಸ್ತೀನಿ. ಸೊ ತುಂಬಾ ಜನಕ್ಕೆ ಕಡಿಮೆ ಗ್ರಾಮಲ್ಲಿರುವಂತಹ ಲೈಟ್ ವೆಯ್ಟ್ ಜ್ಯುವೆಲರಿಗಳು ಇಷ್ಟ ಆಗುತ್ತೆ. ಸೊ ನಿಮ್ಗೆ ಯಾವ ರೀತಿ ಜ್ಯುವೆಲರಿಗಳು ತೋರಿಸ್ಬೇಕು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ, ಎಲ್ಲವನ್ನು ಕೂಡ ತೋರಿಸ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಇನ್ನೂ ಕೂಡ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.